ನಮಸ್ಕಾರ. ಇದು ಕೊನೆಯ ಭಾಗ ಆಗಿರೋದ್ರಿಂದ ಇವತ್ತಿಗೆ ನಾನು ಈ ಮದಕರಿ ನಾಯಕನ ಇತಿಹಾಸವನ್ನು ಮುಕ್ತಾಯ ಮಾಡ್ತಿದ್ದೀನಿ. ದುರ್ಗ ಅಸ್ತಮಾನ ಆಗ್ತಾಯಿದೆ, ಮದಕರಿ ನಾಯಕನ ಅವಸಾನ ಆಗ್ತಾಯಿದೆ. ದಯವಿಟ್ಟು ಎಲ್ಲರೂ ಈ ಒಂದು ಕೊನೆಯ ಭಾಗವನ್ನು ಮಾಡಿಕೊಳ್ಳುತ್ತಾ, ಕೊನೆಗೆ ಆ ದುರ್ಗ ಅವನ ಅಶ್ವ, ಮದಕರಿಯ ಅಶ್ವ, ಬಿಳಿ ಅಶ್ವ, ಅವನ ಕುದುರೆ ಬಿಳಿ ಕುದುರೆ, ಆ ಕುದುರೆಗೆ ಅದು ಸಹ ಫುಲ್ಲು ಘಾಸಿಯಾಗಿರುತ್ತೆ. ಅಂಥ ಬಿಳಿ ಕುದುರೆ ರಕ್ತ ಸಿಕ್ತವಾಗಿರ್ತತೆ, ಮೈ ತುಂಬ ರಕ್ತ ಇಳೀತಿರ್ತತೆ ಆ ಕುದುರೆ. ಆ ಕುದುರೆ ಮದಕರಿಯಷ್ಟೇ ಹೋರಾಟ ಮಾಡ್ತಿರ್ತದೆ. ಅಷ್ಟು ನಂಬಿಕೆ ಉಳ್ಳಂಥ ಕುದುರೆ ಅದು, ಅಶ್ವ, ಮದಕರಿ ನಾಯಕಂದು ಬಿಳಿ ಅಶ್ವ. ಅಷ್ಟು ಅದು ಕುತ್ತಿಗೆ ತಗೆಲ್ಲ ಕಡಿದಿರ್ತಾರೆ, ಆ ಹಿಂದೆಲ್ಲ ಹೊಟ್ಟೆಕೆಲ್ಲ ಕತ್ತಿ ಇಟ್ಟಿರ್ತಾರೆ. ಆದರೂ ಆ ಕುದುರೆ ಆದರೆ ನನ್ನ ಪ್ರಾಣ ಹೋಗ್ತಾ ಇದೆ ಅಂತ ಗೊತ್ತಿದ್ದು ನನ್ನ ನಾಯಕ ಕೆಳಗೆ ಬೀಳಬಾರ್ದು ಅಂತೇಳಿ ಕಣ್ಣು ಮುಚ್ಕೊಂಡು ಹೋರಾಟ ಮಾಡ್ತಿರ್ತತೆ. ಎಂಥ ಸನ್ನಿವೇಶ ಅದು ಅಂತಂತಂದರೆ ಅದನ್ನು ಹೇಳ್ಬಾರ್ದು. ಅದನ್ನು ನನಗೆ ದುಃಖ ಆಗ್ತಾಯಿದೆ. ಈ ಕಥೆಯನ್ನು, ಈ ಕೊನೆಯ ಕ್ಷಣಗಳನ್ನು ಹೇಳ್ಬೇಕಾದ್ರೆ ನನಗೆ ಮನಸ್ಸಿಗೆ ಭಾಳ ದುಃಖ ಆಗ್ತಾಯಿದೆ. ಆ ಕುದುರೆ ಸಹ ಆ ನಾಯಕನಿಗೋಸ್ಕರ, ತನ್ನ ಅರಸಿಗೋಸ್ಕರ, ತನ್ನ ಆಪ್ತ ಮಿತ್ರನಿಗೋಸ್ಕರ ಜೀವದ ಹಂಗು ತೊರೆದು ಸಹಕಾರ ಮಾಡ್ತಿರ್ತದೆ ಮದಕರಿ ನಾಯಕನಿಗೆ. ಅಲ್ಲಿಗೆ ನಂತರವಾಗಿ ಹೀಗಾಗಿಬಿಟ್ಟು ಅಲ್ಲಿಗೆ ಹೋರಾಟ ಮಾಡಿ ಸಿದ್ದಯ್ಯನ ಕೋಟೆ ಕಡೆಗೆ ಅವನ ಚಿತ್ತ ನೆಟ್ಟಿರ್ತದೆ. ಏನಾದರೂ ಮಾಡಿ ಹೈದರಾಲಿ ನೆಟ್ಟಂಥ ಧ್ವಜವನ್ನು ಕಡಿಬೇಕು ಅಂತೇಳಿ. ಎಲ್ಲವೂ ವಿಫಲ. ಅವ್ರ ಮನಸ್ಸಿನಾಗೆ ಒಬ್ಬನೇ ಭಾವನೆ ತುಂಬಿಕೊಡೋದು, ರೋಷ, ಆವೇಶ, ಪ್ರತಿಭಟನೆ, ರಣೋತ್ಸಾಹ, ಪ್ರತಿ ಸಂಗ್ರಾಮ, ಛೇ, ಎಲ್ಲವೂ ವಿಫಲ. ಇಷ್ಟು ದಿನದ ಗೆಲುವು, ಬದುಕಿನ ಬಾಳು, ದೇವರೇ, ಏಕನಾಥೇಶ್ವರಿ, ಎಲ್ಲವೂ ವಿಫಲ. ಇನ್ನೇಕೆ ಯುದ್ಧ, ಇನ್ನೇಕೆ ಬದುಕು? ಹೈದರಾಲಿಯ ಬಿಳಿಯ ಬಾವುಟ ಹಾರಾಡುತ್ತದೆ. ನೋಡ್ತಾನೆ, ಆ ಬಾವುಟದ ಕಡೆಗೆ ನೋಡ್ತಾನೆ. ಕುದುರೆಯನ್ನು ಮುಂದಕ್ಕೆ ತಗೊಂಡೋಗಿ ಸ್ವಲ್ಪ ಮುಂದೆ ನಿಂತ್ಕೊಂಡು ಆ ಯುದ್ಧದ ಆ ಒಂದು ವೃತ್ತ ಬಿಟ್ಟು ಒಂದು ಏಕಾಂತವಾಗಿ ನಿಂತ್ಕೊಂಡು ಒಬ್ಬನೇ ಮನಸ್ಸಿನಲ್ಲಿ ಆ ಹಾರಾಡುವ ಧ್ವಜವನ್ನು ಒಂದು ಸರಿ ನೋಡ್ತಾನೆ. ಎಲ್ಲವೂ ವಿಫಲ. ಛೇ, ಇನ್ನೇಕೆ ಯುದ್ಧ, ಇನ್ನೇಕೆ ಬದುಕು? ಹತ್ರ ಬರ್ತಾ ಇದೆ ಅಂತ ಗೊತ್ತಾಗ್ಬಿಡ್ತೈತೆ. ತಕ್ಷಣ ಇಲ್ಲ ಇಲ್ಲ ಇಲ್ಲ, ಸಾಧ್ಯ ಇಲ್ಲ, ನಾನು ಸೋಲುವುದೇ ಇಲ್ಲ, ಸೋಲುವುದೇ ಇಲ್ಲ. ಹೈದರಾಲಿಯ ಆ ಸೋಲನ್ನು ನಾನು ಒಪ್ಪಿಕೊಳ್ಳುವುದೇ ಇಲ್ಲ. ತನಗೆ ಅಣಿಕಿಸುವಂತೆ ಕಾಣುತ್ತಿರುವ ಆ ಬಾವುಟವನ್ನು ನೋಡಿ ಅವನ ಮನಸ್ಸು ವಿಚಲಿತ ಆಗಿಬಿಡ್ತತೆ. ಅದನ್ನು ಕತ್ತರಿಸಿ ಬಿಡಬೇಕು. ಕೊನೆ ಗಳಿಗೆಯಲ್ಲಿ ಆ ಬಾವುಟದ ಜೊತೆಗೆ ಹೈದರಾಲಿಯ ತಲೆಯನ್ನು ಸಹ ಕತ್ತರಿಸಿ ಬಿಡಬೇಕು. ಈ ದುರ್ಗದ ನೆಲದ ಮೇಲೆ ಆ ಬಾವುಟವನ್ನು ನಾನು ಹಾರಾಡಲು ಬಿಡುವುದಿಲ್ಲ. ನಾನು ಬದುಕಿರುವವರೆಗೆ ಹಾರಲು ಬಿಡುವುದಿಲ್ಲ. ಏ ಹೈದರಾಲಿ, ನೆನಪಿಟ್ಟುಕೋ, ನೀನು ಕೋಟೆಯ ಕೆಳಗೋಟೆಗೆ ಅವನು ಕೆಳ ಕೋಟೆಯಲ್ಲಿ ಬಾವುಟವನ್ನು ಇವ್ರ ಜೊತೆಗೆ ಸೇರ್ಕೊಂಡು, ಜರಿಮಲಿಯವ್ರ ಜೊತೆಗೆ ಸೇರ್ಕೊಂಡು ಅಲ್ಲೆಲ್ಲ ಯುದ್ಧದ ಸೈನಿಕರನ್ನೆಲ್ಲ ಸೋಲಿಸಿ ಬಾವುಟ ಆರಿಸಿರ್ತಾನೆ ಸಿದ್ದಯ್ಯನ ಕೋಟೆ ಹತ್ರ. ಹಾರಲು ಬಿಡುವುದಿಲ್ಲ ಇದರಲ್ಲಿ ನನ್ನ ಜೀವದ ಮೇಲೆ. ಆಮೇಲೆ ದುರ್ಗದ ಮೇಲೆ ನೋಡ್ತಾನೆ, ಆ ಜನರಿದ್ದು ಇಲ್ಲದಂತೆ ಕಾಣ್ತದೆ. ಶೂನ್ಯ ಭಾವ ಆವರಿಸಿಬಿಡ್ತದೆ ಅವನಿಗೆ. ಅವನಿಗೆ ಭಾವನೆಗಳು ವಿಚಿತ್ರವಾಗಿ ಕಾಣ್ತದವೆ. ರಕ್ತ ಹರಿತಿರ್ತದೆ ದೇಹದಲ್ಲಿ, ಈ ರಟ್ಟೆಗೆಲ್ಲ ರಕ್ತ ಹರಿತಿರ್ತದೆ. ಆ ನೂರಾರು ಈಟಿಗಳಿಂದ ಕತ್ತಿಗಳಿಂದ ಅವನು ಚುಚ್ಚಿರ್ತಾರೆ. ಮುಖ ತಲೆಯೆಲ್ಲ ಮುಖ ಎಲ್ಲ ಈ ಕಣ್ಣಿನ ಮೇಲೆಲ್ಲ ರಕ್ತ ಎಳೆದು ಇಲ್ಲೆಲ್ಲ ಎಳೆದು ಬಿಟ್ಟು ಇದೆಲ್ಲ ಇಲ್ಲಿ ನೀರು ರಕ್ತ ಸೋರ್ತಾ ಇರ್ತತೆ. ಅವನ ಮುಖಭಾವ ಕಂಪ್ಲೀಟ್ ರಕ್ತಮಯವಾಗಿರ್ತತೆ. ಆವಾಗ ಮೇಲೆ ನೋಡ್ತಾನೆ, ಆ ಒಂದು ವಿಚಿತ್ರ ಭಾವದಿಂದ ಆ ಕೋಟೆಲ್ಲ ಶೂನ್ಯವಾಗಿ ಕಾಣ್ತಾ ಇದೆ. ಆಮೇಲೆ ಯಾರು ಜನ ನೋಡಿದರೂ ಅಲ್ಲಿ ನಿಟ್ಟುಸಿರು, ನರಳಿಕೆ, ಆಮೇಲೆ ಒಂದು ಕರಿ ನೆರಳು, ಒಂದು ಅಸಹಾಯಕತೆ ಆ ಮೇಲೆ ದುರ್ಗದ ಮೇಲೆ ಕಾಣ್ತಾ ಇರ್ತದೆ. ಈ ಕೆಳಗಡೆ ನೋಡ್ತಾನೆ, ದುರ್ಗದ ಕೆಳಗಡೆ ನೋಡ್ತಾನೆ, ಆ ದ್ಯಾಮವ್ವನಾಗತಿ ಹಜಾರ ಬರೀ ಬಣಗುಡ್ತಾ ಇರ್ತತೆ. ಯಾವಾಗಲೂ ಜನರಿಂದ ತುಂಬಿ ತುಳುಕ್ತಕ್ಕಂಥ ಆ ನಾಗತಿಯ ಮನೆಯ ಮುಂದೆ ಭಾಳ ಶೂನ್ಯ ಭಾವ. ಹೊರಗೆ ನೋಡ್ತಾನೆ, ಆ ಕುದುರೆ ನಿಲ್ಲಿಸ್ಕೊಂಡೆ ಕುದುರೆ ಮೇಲೆ ಪರಿಗಾಯ್ದು ಹಿಡ್ಕೊಂಡೆ ನೋಡ್ತಾನೆ. ನೋಡಿದರೆ ಸುತ್ತಲೂ ಮುಗಿಲಿನಲ್ಲಿ ಮೇಲೆ ಹದ್ದುಗಳು ಹಾರಾಡ್ತಾ ಇರ್ತವೆ, ಕೆಟ್ಟ ಅಪಶಕುನಗಳು. ಆಮೇಲೆ ಆ ಹದ್ದುಗಳ ಸೀಳು ಧ್ವನಿ ಕೇಳ್ತಾ ಇರ್ತತೆ. ಆ ಚಡಪಡಿಸ್ತಿರುವ ಪಕ್ಷಿಗಳು ಎತ್ತಲವೂ ಹಾರಾಡಿ ಹಾರ್ಕೊಂಡು ಹೋಗ್ತವೆ, ದುರ್ಗ ಬಿಟ್ಟು ಹೋಗ್ತದವೆ. ಆಮೇಲೆ ಎಲ್ಲ ಕೋಟೆ ಬಾಗಿಲು ಓಪನ್ ಆಗಿ ದಿಡ್ಡಿ ಬಾಗಿಲುಗಳು ಮುರಿದೋಗಿದ್ದಾವೆ. ಕೆಲವೊಂದು ಬಾಗಿಲುಗಳು ದೊಡ್ಡ ಆ ದ್ವಾರ ಬಾಗಿಲು ಒಂದು ಬಾಗಿಲು ಕಿತ್ಕೊಂಡೇ ಹೋಗ್ಬಿಡತ್ತೆ. ಅಬ್ಬಬ್ಬಾ, ಅದನ್ನು ನೋಡಿಬಿಟ್ಟು ಅವನ ಹೃದಯ ಕಿತ್ಕೊಂಡು ಬಂದಂಗೆ ಆಗ್ಬಿಡ್ತದೆ. ಆ ನನ್ನ ದುರ್ಗ ಎಷ್ಟು ಸುಖ ಏನಾಗ್ತಾ ಇದೆ. ಆಮೇಲೆ ಒಳಗೆ ನೋಡ್ತಾನೆ, ಓಣಿಯಲ್ಲಿ ದುರ್ಗದ ಓಣಿ ನೋಡ್ತಾನೆ, ಹರಿದು ಬಿದ್ದ ಕಾಲ್ಗೆಜ್ಜೆಗಳು, ಅವು ಹೆಣ್ಣು ಮಕ್ಕಳದೆಲ್ಲ ಅತ್ಯಾಚಾರ ಹೋಗ್ತದೆ. ಆಮೇಲೆ ಸೀರೆಗಳು, ಹರಿದ ಸೀರೆಗಳು, ಜಾಕೆಟ್ಗಳು ಹರಿದ, ಆಮೇಲೆ ಓರಣ ಕಾಣದ ಅಲಂಕಾರ, ವಸ್ತುಗಳು ಅಲ್ಲಿ ಏನು ನಿಗಿಗುಡ್ತಾ ಇತ್ತು ಅರಮನೆ ಆ ಓಣಿಯಲ್ಲಿ ಎಲ್ಲ ಹರಿದ ಕಾಲೇಜುಗಳು, ಹೆಣ್ಣು ಮಕ್ಕಳದು ಬಾಗುಗಳು, ಅನೇಕ ವಸ್ತುಗಳು ಅಲ್ಲಿ ಕಾಣ್ತವೆ. ಅವನಿಗೆ ಕರುಳು ಹಿಂಡಿ ಬಂದಂಗೆ ಆಗ್ಬಿಡ್ತದೆ. ಈಗಲೇ ಹೋಗ್ಬಾರ್ದ, ಅವನ ಕೈ ಸಿಗೋದಕ್ಕಿಂತ ನಾನು ಸತ್ತು ಹೋಗ್ಬಾರ್ದ ಅಂತಂತ ಭಾವನೆ ಬಂದ್ಬಿಡ್ತದೆ. ಆಮೇಲೆ ಅಲ್ಲಿಗೆ ಆ ದುರ್ಗದ ಚಿತ್ರಣ ಅವನ ಮುಖ ತುಂಬ ಅವನು ಅಲ್ಲಿ ಏಕನಾಥೇಶ್ವರಿ ದೇವಸ್ಥಾನ ದೇವಿನ ನೋಡ್ತಾನೆ. ಏ ದೇವಿ, ನನ್ನ ಕಣ್ಣೆದುರಿಗೇನೆ ನನ್ನ ದುರ್ಗವ ಇಷ್ಟೊಂದು ಹಾಳಾಗ್ಬಿಡ್ತಾ, ನೀವು ಪ್ರತ್ಯಕ್ಷ ಆಗಿ ಬರಬಾರ್ದ ನೀವು? ಏ ಉಚ್ಚಂಗಿ, ಎಲ್ಲದೆಯಾ ನೀನು, ಎಲ್ಲಿ ಬಚ್ಚಿಟ್ಕೊಂಡಿದ್ಯಾ? ಏ ಏಕನಾಥೇಶ್ವರಿ, ನೀನೆಲ್ಲಿದೆಯಾ? ನನಗೆ ಬಂದು ನನಗೆ ಪ್ರತ್ಯಕ್ಷ ಆಗಿ ನನಗೆ ಸಹಾಯ ಮಾಡಿರಿ ಅಂತ ಕೋರಿಕೆ ಅಂತ. ಎಲ್ಲಿ ಎಲ್ಲಿ ದೇವರುಗಳು, ಎಲ್ಲಿ ದೇವತೆಗಳು? ಅಯ್ಯೋ ನನ್ನ ದುರ್ಗವೇ, ಇಂಥ ಪರಿಸ್ಥಿತಿಗೆ ಕಣ್ಣೆದುರಿಗೆ ನನಗೆ ಹಾಳಾಗಿ ಹೋಗ್ಬಿಡ್ತಾ ಅಂತಂತೇಳಿ. ಆಮೇಲೆ ಅಲ್ಲಿಂದ ಮುಂದಕ್ಕೆ ಹೋಗ್ತಾನೆ, ಸಿದ್ದಯ್ಯನ ಬಾಗಿಲಿಗೆ ಹೋಗ್ತಾನೆ. ಆ ಧ್ವಜವನ್ನು ಕಡಿದು ಬಿಡಬೇಕು ಅಂತಂತೇಳಿ. ಆ ನಂತರವಾಗಿ ಇಲ್ಲಿ ಹೈದರಾಲಿ ಅಲ್ಲಲ್ಲಿ ಕಡಿತಿರ್ತಾನೆ. ಅವನ್ನ ಜೀವಂತವಾಗಿ ಹಿಡ್ಕೊಂಬರ್ರಿ, ಯಾವುದೇ ಕಾರಣಕ್ಕೂ ಅವನ್ನ ಬಾಡಿ ತರಬಾಡ್ರಿ ನನ್ನ ಕಣ್ಣೆದುರಿಗೆ, ಅವನು ಬಂದು ನಿಲ್ಲಿಸ್ಬೇಕು ಇಲ್ಲ ಅಂತ ಸೈನಿಕನಿಗೆ ಆಜ್ಞೆ ಮಾಡಿಬಿಡ್ತಾರೆ. ಮದಕರಿ ನಾಯಕನ ಹಿಡಿಬೇಕು, ಜೀವಂತ ಹಿಡಿದುಕೊಂಡು ಬರಬೇಕು ನೀವು. ಆಮೇಲೆ ಇಲ್ಲಿ ಬಂದುಬಿಡ್ತಾರೆ ಎಲ್ಲ, ಸೈನ್ಯ ನುಗ್ಗಿ ಬಿಡ್ತದೆ ಅವನ ಮುಂದೆ. ಆ ನೂರಾರು ಜನ ಬಂದು ಸುತ್ತಲೂ ಆವರಣೆ ಮಾಡಿಬಿಡ್ತಾರೆ, ಸುತ್ತಲೂ ಅವನ್ನ ಅಟ್ಯಾಕ್ ಮಾಡಿಬಿಡ್ತಾರೆ. ಆ ನೂರಾರು ಕತ್ತಿಗಳು ಇತ್ಲಾಗೂ ತಿವಿತಾರೆ, ಅತ್ಲಾಗೂ ತಿವಿತಾರೆ, ಇತ್ಲಾಗೂ ತಿವಿ. ಅವನಿಗೆ ಶಕ್ತಿ ಆಗಲೇ ಕುಂದುತ್ತಾ ಬಂದ್ಬಿಡ್ತದೆ. ಅದ್ರಾಗ ಹೋರಾಟ ಮಾಡ್ತಾನೆ. ಕುದುರೆ ಅಂತೂ ಆ ಪೂರ್ತಿ ಆ ಪ್ರಾಣನೇ ಹೋಗಿರ್ತದೆ ಕುದುರೆ. ಕುದುರೆ ಆತ್ಮ ಅವನಿಗೆ ಅವನ್ನ ಎತ್ತಿ ಹಿಡ್ದಿರ್ತದೆ. ಕುದುರೆ ಪ್ರಾಣ ಹೋದರೂ ಕುದುರೆಯ ಆತ್ಮ, ಬಿಳಿ ಅಶ್ವ, ಕಣ್ಣು ಮುಚ್ಕೊಂಡೇ ಅದು ಹೋರಾಟ ಮಾಡ್ತಿರ್ತದೆ. ಅವನ್ನ ಭೂಮಿಗೆ ಇಳಿಸೋದಿಲ್ಲ ಆ ಕುದುರೆ. ಅದು ಎಷ್ಟು ನೋಡಿ, ಒಂದು ಪ್ರಾಣಿಗೆ ಇರ್ತಕ್ಕಂಥ ನಂಬಿಕೆ, ವಿಶ್ವಾಸ, ಆ ನಾಯಕನ ಮೇಲಿರ್ತಕ್ಕಂಥ ಗೌರವ ಆ ಕುದುರೆಗೆ ಎಷ್ಟಿತ್ತು ಅಂತಂತ ಹೇಳಿದರೆ ಇತಿಹಾಸದ ಸುವರ್ಣಾಕ್ಷರಗಳಲ್ಲಿ ಬರೆದಿದೆ, ಈ ಅಸ್ತಮಾನದಲ್ಲಿ ಬರೆದಿದೆ. ತಾರಸೂರವರಷ್ಟು ವಿವರಣೆ ಮಾಡಿದ್ದಾರೆ ಅದನ್ನು, ಆ ವಿಷಯಗಳನ್ನು ಸಂಗ್ರಹ ಮಾಡಿ. ಆ ಕುದುರೆ ಸಹ ಅಷ್ಟೇ ಹೋರಾಟ ಮಾಡ್ತಿರ್ತತೆ. ಆಮೇಲೆ ಆ ಕೋಟೆ ಸುತ್ತಲೂ ಮದಕರಿ ಅಲ್ಲಿ ಗಹಗಹಿಸಿ ನಗ್ತದಾನೆ ಇದರಲ್ಲಿ, ಇವತ್ತು ನನ್ನ ಕೋಟೆ ನನ್ನ ಕೈವಶ ಆಯಿತು. ಏ ಮದಕರಿ, ನಿನ್ನನ್ನು ಜೀವಂತವಾಗಿ ಹಿಡಿದುಕೊಂಡು ಬಂದು ಈ ಕಲ್ಲಿನ ಕಂಬ ಕಟ್ಟಿ ನಿನ್ನ ಕೊಲ್ತೀನಿ ಅಂತಂತ ಅಲ್ಲಲ್ಲಿ ಕಡಿತಿರ್ತಾನೆ ಅಲ್ಲಿ. ಅಲ್ಲಿಗೆ ಹೈದರಾಲಿಗೆ ಇದು ಮದಕರಿ ಗೊತ್ತಾಗುತ್ತೆ. ಅಷ್ಟು ಜನನ ಕೊಂದು ಮುಂದಕ್ಕೆ ಸಿದ್ದಯ್ಯನ ಬಾಗಿಲಿಗೆ ದೌಡಾಯಿಸ್ತಾನೆ, ಹೋಗ್ತಾನೆ. ಅಲ್ಲಿಗೆ ಸಿದ್ದಯ್ಯನ ಕೋಟೆ ಬಾಗಿಲಿಗೆ ಹೋಗೋವಷ್ಟೊತ್ತಿಗೆ ಅವನ ಶಕ್ತಿ ಎಲ್ಲ ಕುಂದೋಗಿರ್ತತೆ. ಕಾಲಲ್ಲಿರ್ತಕ್ಕಂಥ ಕುದುರೆ ಅಲ್ಲೇನು ಕೋಟೆ ಬಾಗಿಲಿಗೆ ಹೋಗ್ಬೇಕು, ಕುದುರೆ ಭೂಮಿ ಕುಸಿದು ಬಿಡ್ತದೆ.
ಭೂಮಿ ಕುಸಿದು ಬಿಡ್ತದೆ. ಅದು ಇನ್ನೂ ಹೋರಾಟ ಮಾಡೋಕ್ಕಾಗೋದಿಲ್ಲ. ಅದರಲ್ಲಿ ಕಣ್ಣು ಮುಚ್ಕೊಂಡಿರ್ತದೆ, ಆಲೆ ಹೊಟ್ಟೆ ಎಲ್ಲ ಸೀಳಿ ಬಿಡ್ತಾರೆ ಅವ್ರನ್ನ, ರಕ್ತನ ಎಲ್ಲ ಇರ್ತದೆ, ಕುತ್ತಿಗೆನ ಪೂರ್ತಿ ಅವು ಮುಕ್ಕಾಲು ಭಾಗ ಕೊಯ್ದು ಬಿಡ್ತಾರೆ, ಕಡ್ದು ಬಿಡ್ತಾರೆ. ಕಾಲು ಕೈ, ಆ ಕುದುರೆ ಕಾಲು ಸಹ ಕಡ್ದು ಬಿಡ್ತಾರೆ. ಅಷ್ಟು ಭೂಮಿಗೆ ಆ ನಾಯಕನಿಗೆ ಆಶೀರ್ವಾದ ಮಾಡಿ ಕುದುರೆ ಆ ಸಿದ್ದಯ್ಯನ ಕೋಟೆ ಬಳಿ ಹೋಗಿ ಭೂಮಿಗೆ ಕುಸಿದು ಬಿಡ್ತದೆ. ಅಲ್ಲಿಗೆ ನಂತರ ಅಲ್ಲಿ ಕೈ ಮುಗಿತಾನೆ ಕುದುರೆಗೆ, ಗೆಳೆಯ ನಾನು ಮುಂದಿನ ಇದಕ್ಕೆ ಸ್ವರ್ಗದಲ್ಲಿ ಭೇಟಿ ಆಗ್ತೀನಿ ಅಂತಂತೇಳಿ, ವೀರ ಸ್ವರ್ಗವನ್ನು ನೀನು ಒಂದು, ನೀನು ಮುನ್ನಡಿ, ನಾನು ಬರ್ತೀನಿ ಅಂತೇಳಿ ಅಲ್ಲೇ ಕೈ ಮುಗಿತಾನೆ ಕುದುರೆಗೆ ಮದಕರಿ. ಅಲ್ಲಿ ಕಾಲಕ್ಕೆ ಶಕ್ತಿ ಇರಲ್ಲ, ಈ ಆಲೆ ಪೂರ್ತಿ ಏರ್ಸ್ಬಿಡ್ತಾರೆ, ಎಲ್ಲ ತಿವಿದು ಬಿಡ್ತಾರೆ ಅವನಿಗೆ. ಕತ್ತಿ, ಗುರಾಣಿ, ಈಟಿ, ಬರ್ಜಿ ಎಲ್ಲ ಸಿಕ್ಕೊಂಬಿಡ್ತಾವೆ ದೇಹದಲ್ಲಿ. ಅವನು ಅಲ್ಲಿಗೆ ಅಷ್ಟೂ ಜನನ ಆ ಹೋರಾಟ ಮಾಡ್ಕೊಂಡು ಸಿದ್ದಯ್ಯನ ಬಾಗಿಲು ಕೋಟೆನ ಆ ಮೆಟ್ಲುಗಳ್ನ ಹತ್ತಾನೆ, ಹತ್ತಕ್ಕೆ ಬಿಡೋದಿಲ್ಲ ಸೈನಿಕರು, ಅಟ್ಯಾಕ್ ಮಾಡಿಬಿಡ್ತಾರೆ. ಅಲ್ಲಿಗೆ ತೆವಳಿಕೊಂಡು ಹೋಗ್ತಾನೆ. ತೆವಳಿಕೊಂಡು ಕೋಟೆ ಬಾಗಿಲನ್ನ ಕಾಣ್ತಿರ್ತಾವೆ. ಅವಾಗ ಎಷ್ಟು 100 ಕೋವಿಗಳ ಗುಂಡು ಆ ಬೆಂಕಿಯ ಆ ಮಿಂಚು ಉಳುವಿನಂತೆ ಅವನ ದೇಹನ ಹೋಗ್ತಾ ಇರ್ತಾವೆ, ಸಿಡಿತಾ ಇರ್ತಾವೆ. ಆ ಕತ್ತಲಲ್ಲಿ, ಆ ಮೊಬ್ಬುಗತ್ತಲಲ್ಲಿ ಆ ನೂರಾರು ಕೋವಿಗಳ ಗುಂಡುಗಳು ಮಿಂಚಿನ ಉಳುವಿನಂತೆ ಅವನ ದೇಹವನ್ನು ಸುಡ್ತಾ ಇರ್ತಾವೆ, ಒಕ್ತಾ ಇರ್ತಾವೆ. ಅಲ್ಲಿಗೆ ತೆವಳಿಕೊಂಡು ಕೆಳಗೆ ಬಿದ್ದು ಬಿಡ್ತಾನೆ, ಕೆಳಗೆ ತೆವಳಿಕೊಂಡು ಹೋಗ್ತಾನೆ. ಆ ಹತ್ತಾರು ಕಡೆ ಗಾಯಗಳು ಎಲ್ಲ ಪೂರ್ತಿ ಅವನ ದೇಹವನ್ನು ಮುಚ್ಚಿಬಿಡ್ತಾವೆ, ಸೋರ್ತಿರ್ತವೆ. ಅವನ ದೇಹ ಎಲ್ಲ ಪೂರ್ತಿ ರಕ್ತಸಿಕ್ತವಾಗಿಬಿಟ್ಟಿದೆ. ಆ ಅಶ್ವ ಕುದುರೆ ಅಲ್ಲಿ ಅದು ಹೋಯ್ತು, ಅದು ಕುದುರೆ ಹೋಯ್ತು. ಆಮೇಲೆ ಇವ್ಯಾವುದ್ರನ್ನ ಪರಿವೇ ಇಲ್ಲದೆ ಅವನು ರಣಘೋಷಕ್ಕೆ ಹೋಗುತ್ತಾ, ಆ ಮೆಟ್ಲುಗಳ ಮೇಲೆ ತೆವಳುತ್ತಾ, ಪರಿಗಾಯವನ್ನು ಚಕ್ರಾಕಾರವಾಗಿ ಬೀಸುತ್ತಾ, ಆ ಗುಂಡುಗಳು ನಾಡ್ತಾ ಇದ್ದರೂ ಸಹ ಯಾವುದು ಪರಿವೇನೇ ಇರದೆ, ಯಾಕಂದರೆ ದೇಹನ ಛಿದ್ರ ಛಿದ್ರವಾಗಿದೆ. ಅವನ ಆತ್ಮ ಏನು ಹೇಳ್ತಿತ್ತು, ಆ ಬಾವುಟವನ್ನು ನನ್ನ ಕಣ್ಣೆದುರಿಗೆ ಇರ್ಕೂಡ್ದು ಅಂತಂತೇಳಿ, ಕಡಿಬೇಕು ಅಂತಂತೇಳಿ ಆ ಮುಕ್ಕಾಲು ಭಾಗ ಆ ಕೋಟೆ ಆ ಒಂದು ಆ ಮೆಟ್ಲುಗಳನ್ನ ಹತ್ಕೊಂಡು ಮೇಲ್ಕ್ ಹೋಗಿರ್ತಾನೆ. ಆದರೂ ಎಳಿತಿರ್ತಾರೆ. ಆ ಪರಿಗಾಯದಿಂದ ಅವನ್ನೆಲ್ಲ ಬಿಡಿಸ್ಕೊಂಡು ಮೇಲಕ್ಕೆ ತೆವಳ್ತಾ ಇರ್ತಾನೆ. ಕೊನೆಗೆ ಯಾವುದೋ ಒಂದು ಕತ್ತಿಯ ಏಟು ಬಲಗಡೆ ಎದೆಯ ಮೇಲೆ ಬಲಗಡೆ ಇರ್ತಕ್ಕಂಥ ಆ ರಕ್ಷಾ ಕವಚ, ಆ ಮೆಟಲ್ದು ಏನೈತಲ್ಲ, ಹೊಡಿತಾರೆ, ಆ ಮೆಟಲ್ ಹರ್ಕೊಂಬಿಡ್ತತೆ. ಎಡಗಡೆ, ಹೃದಯದ ಎಡಗಡೆ ಭಾಗದಲ್ಲಿ ಇರ್ತಕ್ಕಂಥ ಆ ಕವಚ ಹರ್ಕೊಂಬಿಡ್ತತೆ. ಅಲ್ಲಿಗೆ ಹರ್ಕಂದ ತಕ್ಷಣ ಅಲ್ಲಿಗೆ ಏಟಿ ಬಿಡ್ತಾರೆ, ಅಲ್ಲಿಗೆ ಬರ್ಚಿ ಈಟಿಯಿಂದ.
ಅಲ್ಲಿಗೂ ಅದನ್ನ ಕಿತ್ಕೊಂಡು ಮತ್ತೆ ಪರಿಗಾಯ್ದು ಹಿಡ್ಕೊಂಡು ಮತ್ತೆ ತುದಿಗೆ ಹೋಗ್ಬಿಡ್ತಾನೆ. ಬಿತ್ತಿರ್ತದೆ, ಮುನ್ನುಗ್ತಾನೇ ಇರ್ತಾನೆ, ಏಟು ಬೀಳ್ತಲೇ ಇರ್ತತೆ. ಆವಾಗ ಮೇಲೆ ಹಾರಾಡ್ತಿದ್ದ ಹೈದರಾಲಿಯ ಧ್ವಜದ ಆ ಸ್ತಂಭ ಹತ್ರ ಹೋಗಿಬಿಟ್ಟು ಆ ಜನಗಳನ್ನು ಕೊಚ್ಚುತ್ತಾ, ಕೊಲ್ಲುತ್ತಾ, ಏಳುತ್ತಾ, ಬೀಳುತ್ತಾ, ರಕ್ತದಲ್ಲಿ ಜಾರಿ ಮುಗ್ಗರಿಸುತ್ತಾ ಅವನು ಹೋಗ್ತಿರ್ಬೇಕಾದ್ರೆ ಆ ಹೆಣಗಳನ್ನ ಮುಗುರಿಸ್ಬಿಡ್ತಾನೆ. ಮುಗುರಿಸುತ್ತಾ ಮೆಟ್ಟಿಲುಗಳನ್ನು ಹತ್ತುವಾಗ ಕಾಲಲ್ಲಿ ಶಕ್ತಿ ಇಲ್ಲದಂತಾಗಿ ತೆವಳುತ್ತಾ ಹಾಗೆ ಮೇಲೇರಿದ ಶ್ರೀ ಮದಕರಿ ನಾಯಕರು ಪೆಟ್ಟು ತಿಂದರು ಛಲ ಬಿಡದೆ ಬುಸುಗುಟ್ಟುತ್ತಾ ರಕ್ತ ದೇಹದಲ್ಲಿ ಬಸಿದು ಹೋಗಿದ್ದರು, ದೇಹದಲ್ಲಿ ಬಸಿದು ಹೋಗಿದ್ದರೂ ಸಹ, ದೇಹ ಬಲ ಕುಂದಿದರೂ ಸಹ ಬಾಗಿಲನ್ನು ಏರಿ ಹೈದರಾಲಿಯ ಧ್ವಜವನ್ನು ತನ್ನ ಪರಿಗಾಯುಧದಿಂದ ಬೀಸಿದನು. ಹೊಡೆದು ಬಿಡ್ತಾನೆ. ಅದೇ ಪರಿಗಾಯುಧದ ಅಷ್ಟು ಇನ್ನೂ ಕೊನೆ ಅವನ ತೋಳಿನಲ್ಲಿ ಅಷ್ಟು ರಕ್ತಸಿಕ್ತವಾಗಿದ್ದರೂ ಸಹ ಆ ತೋಳಿನಲ್ಲಿ ಅಷ್ಟು ಶಕ್ತಿ ಇರ್ತದೆ ಮದಕರಿಯ ಆ ತೋಳಿನಲ್ಲಿ. ಆ ಪರಿಗಾಯುಧದಿಂದ ಬೀಸ್ತಲು ಅವನ ಆ ಏಟಿಗೆ ಆ ಧ್ವಜಸ್ತಂಭ ಮುರಿದು ಕೆಳಗೆ ಉರುಳಿತು. ಹೈದರಾಲಿಯ ಆ ಧ್ವಜ ಕೆಳಗೆ ಉರುಳಿ ಬರ್ತದೆ. ಆರು ಗುಂಡುಗಳು ಅವನ ದೇಹವನ್ನು ಸೀಳಿದವು. ಕತ್ತಿಗಳು ಬೀಸಿದರೂ ಅವನ ದೇಹ ಛಿದ್ರ ಛಿದ್ರವಾಯಿತು. ದುರ್ಗದ ಗಂಡು ಭೂಮಿಗೆ ಕುಸಿಯುತ್ತಾ ಅಲ್ಲಿಂದ, ಅದನ್ನು ನೋಡಬೇಕಾದ ವರ್ಣನೆಯನ್ನು, ಕುಸಿಯುತ್ತಾ ದುರ್ಗದ ಗಂಡು ಭೂಮಿಗೆ ರಕ್ತ ತರ್ಪಣ ನೀಡುತ್ತಾ ಮದಕರಿಯು ಕೋಟೆಯ ಮೇಲಿನ ಕೆಳಗೆ ಉರುಳಿದ. ಅಲ್ಲಿಂದ ಆ ದೇಹ ದುರ್ಗದ ಮಣ್ಣಿನ ಆ ಕಣದೊಳಗೆ ರಕ್ತದೊಡನೆ ತೋಯುತ್ತಾ ಆ ದೇಹ ಉರುಳಿಕೆಂತ ಬಂತು. ಆ ಪರಿಗಾಯದಿಂದ ಬಾವುಟವನ್ನು ಕತ್ತರಿಸಿದ ಮೇಲೆ ಅವನು ಅಲ್ಲಿಂದ ತನ್ನ ದೇಹದ ಅವನು ಲೂಸ್ ಬಿಟ್ಬಿಟ್ಟ. ಅವನು ಇಲ್ಲಿಗೆ ಹೋಗ್ಬಿಡಲಿ ಅಂತಂತೇಳಿ ಅವನ ಆತ್ಮ ನಿಧಾನವಾಗಿ ಭೂಮಿಗೆ ಉರುಳಿಕಂದು ಉರುಳಿಕಂದು ಬಂದು ರಕ್ತದಿಂದ ದುರ್ಗದ ಮಣ್ಣಿನಲ್ಲಿ ಮಣ್ಣಾಗಿ ಅವನ ರಕ್ತ ತೊಯ್ತಾ ಇತ್ತು. ರಕ್ತ ಸುರಿಯುವ ತುಟಿಗಳಿಂದ ಎಲ್ಲ ತುಟಿಯೆಲ್ಲ ರಕ್ತ ಸಿಕ್ತವಾಗಿರ್ತದೆ, ತುಟಿಯೆಲ್ಲ ಇದಾಗಿರ್ತದೆ, ಎಲ್ಲ ರಕ್ತದಿಂದ ತೊಯ್ದಿರ್ತದೆ. ರಕ್ತ ತುಟಿಗಳಿಂದ ಅಮ್ಮ, ಅವ್ವ, ಆ ತಾಯಿ ನೆನೆಸ್ಕೊಂತಾನೆ, ತಾಯಿ ಎಂದು ಆ ಮಣ್ಣಿಗೆ ಮುತ್ತಿಟ್ಟ.
ದುರ್ಗದ ಭೂಮಿಯಲ್ಲಿ ಮತ್ತವನ ದೇಹ ಅಲುಗಾಡಲೇ ಇಲ್ಲ. ನಿಸ್ತೇಜವಾಗಿ ದುರ್ಗದ ಮಣ್ಣಿನಲ್ಲಿ ಮಣ್ಣಾಗಿ ಆ ದೇಹ ಹಾಗೆ ನಿಸ್ತೇಜವಾಗಿ ಮಣ್ಣಿನಲ್ಲಿ ಮಲಿಕೆಂಟು. ಆ ನೋವಿನ ಕೂಗನ್ನು ನುಂಗಿದ ದುರ್ಗವನ್ನು ಕತ್ತಲಾವರಿಸಿತು. ಕತ್ತಲಾಯಿತು ದುರ್ಗಕ್ಕೆ, ಮತ್ತೆ ಹಗಲು ಆಗಲೇ ಇಲ್ಲ. ನಮಸ್ಕಾರ. ದುರ್ಗದ ಅಸ್ತಮಾನ, ದುರ್ಗದ ಮದಕರಿಯ ಅವಸಾನ ಇಲ್ಲಿಗೆ ಮುಗಿಯಿತು. ಈ ಕಥೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇಷ್ಟು ದಿವಸ ನನ್ನ ಭಾಗಗಳನ್ನು ನೀವೆಲ್ಲರೂ ಅನುಭವಿಸಿದ್ದಕ್ಕಾಗಿ, ನೋಡಿದ್ದಕ್ಕಾಗಿ, ಸಹಕಾರ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ನನ್ನ ವಂದನೆಗಳನ್ನು ತಿಳಿಸುತ್ತಾ ಇವತ್ತಿಗೆ ಈ ಮದಕರಿ ಇತಿಹಾಸವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಮೊದಲು ಸಬ್ಸ್ಕ್ರೈಬ್ ಮಾಡಿ, ನಾಲ್ಕು ಜನಕ್ಕೆ ತಿಳಿಸಿ, ಇತಿಹಾಸ ಗೊತ್ತಾಗಲಿ. ನಿಮ್ಮಲ್ಲೇ ನೋಡ್ಕೊಂಡು ನೆಗ್ಲೆಕ್ಟ್ ಮಾಡ್ಕೊಂಡು ಇಟ್ಕೊಂಬೇಡಿ. ನಾಲ್ಕು ಮಾತುಗಳು ಜನಗಳಿಗೆ ಗೊತ್ತಾಗಲಿ. ಎಷ್ಟು ಇತಿಹಾಸ ತಿಳಿದ್ರೂ ಅದು ಪುಸ್ತಕದ ಹಾಗೆ ಮೂಲಿ ಕುಂತಿರ್ತದೆ. ಇದನ್ನು ಯಾವಾಗಲೂ ಬಿತ್ತರಿಸ್ತಲೇ ಇರಬೇಕು, ಇದನ್ನು ಸಾರ್ವಜನಿಕ ಮುಟ್ತಲೇ ಇರಬೇಕು. ಹಾಗೆ ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನೀವು ಶೇರ್ ಮಾಡಿ, ಎಲ್ಲರಿಗೂ ಹೋಗಲಿ, ಇತಿಹಾಸ ಗೊತ್ತಾಗಲಿ. ನಮಸ್ಕಾರ.